ಉಳಿಸಿ ಉಳಿಸಿ,
ರಕ್ಷಿಸಿ ರಕ್ಷಿಸಿ, ಉಳಿಸಿ ಉಳಿಸಿ, ರಕ್ಷಿಸಿ ರಕ್ಷಿಸಿ, ಉಳಿಸಿ ಉಳಿಸಿ.
ರಕ್ಷಿಸಿ ದೇಶವನ್ನು ಉಳಿಸಿ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಸಂವಿಧಾನ ಉಳಿಸಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಈ ವೇದಿಕೆ ಮೇಲೆ ಉಪಸ್ಥಿತಿರುವಂತ ಗಣ್ಯಮಾನ್ಯರಾದಂತ ಗಣೇಶ್ ಇರ್ಬೋದು, ನಮ್ಮ ಜೌರಣ್ಣ ಇರ್ಬೋದು, ಅದೇ ರೀತಿ ನಮ್ಮ ಇಸ್ಲಾಂ ಕಮಿಟಿಯ ಅಧ್ಯಕ್ಷರು ಇರ್ಬೋದು, ಅದೇ ನಮ್ಮ ಕಮ್ಯುನಿಸ್ಟ್ ಪಕ್ಷದ ಅಧ್ಯಕ್ಷರು ಕೂಡಿದ್ದಾರೆ. ಅವ್ರೇನನ್ನೋದು ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಈ ವೇದಿಕೆ ಮೇಲೆ ಬಂದಿರೋರಿಗೆ ಎಲ್ಲರೂ ನಮಸ್ಕಾರ ತಿಳಿಸುತ್ತಾ, ಇವಾಗ ಏನು ಒಂದು ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡ್ತಾ ಇದಾರೆ, ಆ ತಿದ್ದುಪಡಿ ನಮ್ಮ ವಿರೋಧ ಇದೆ. ಯಾಕೆ ವಿರೋಧ ಇದೆ ಅಂದ್ರೆ, ಇದು ಅವ್ರ ಅಪ್ಪನ ಆಸ್ತಿ ಅಲ್ಲ, ಇದು ನಮ್ಮ ತಲತಲಾಂತರದಿಂದ ಬಂದಂತ ಆಸ್ತಿ ಐತಿ. ಇವತ್ತಿನ ಆಸ್ತಿ ಇದ್ರೆ ನಿನ್ನ ಕೇಂದ್ರ ಸರ್ಕಾರ ತಗೋ, ನಾ ತಯಾರದೇನೆ ಕೊಡಾಕ, ನಂದು ಆಸ್ತಿ ತಗೋ ಕೊಡ್ತೇನೆ. ಆದ್ರೆ ನಿನ್ನ ಕೇಂದ್ರ ಸರ್ಕಾರದಿಂದ ಏನ್ರಿ ನೀ ಆಸ್ತಿ ಕೊಟ್ಟಿದ್ರೆ ನೀ ತಗೋ, ನನಗ್ ತಕರಾರಿಲ್ಲ. ನಮ್ಮ ಪುರಾತನ ತತ್ವದಿಂದ ಬಂದಿದ ಆಸ್ತಿ ಐತಿ, ನಮ್ಮ ಹಿರಿಯರು ಕೊಟ್ಟಿರುವಂತ ಆಸ್ತಿ ಐತಿ. ಇದು ಮುಟ್ಲಿಕ್ಕೆ ನಿನಗ ಪವರ್ ಇಲ್ಲ. ಯಾಕಂದ್ರೆ ಇದು ನಮ್ಮ ಸಂವಿಧಾನಿಕವಾಗಿ ನಮ್ಮ ದಲಿತರಿರಬಹುದು, ನಮ್ಮ ಅಲ್ಪಸಂಖ್ಯಾತರಿರಬಹುದು, ಎಲ್ಲ ನಮ್ಮ ಜನರು ಅಂತ ಕೊಟ್ಟಿರುವಂತ ಆಸ್ತಿ ಇದೆ. ಇದು ಸರ್ಕಾರದಿಂದ ತೆಗೆದುಕೊಂಡಿರುವಂತ ಆಸ್ತಿ ಅಲ್ಲ. ಯಾವಾದ್ರೆ ಆಸ್ತಿ ಸರ್ಕಾರದಿಂದ ತೆಗೆದುಕೊಂಡಿದ್ದು ಇದ್ರೆ ನಿನ್ನ ಪುರಾವೆಯನ್ನು ತೆಗೆದುಕೊಂಡು ಬಾ, ಇವತ್ತ ನಿನ್ನ ನಾ ಕೊಡ್ತೇನೆ, ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ ಮಾಡ್ತೇನೆ. ನೀ ಏನ್ ಮಾಡ್ತಾ ಇದೀರಲ್ಲ, ಇದು ಕೇಂದ್ರ ಸರ್ಕಾರದವರು ಇದು ಹರಾಮಿ ಕೆಲಸ ಮಾಡತ್ತೀರಿ ನೀವು, ಹರಾಮಿ ಕೆಲಸ.
ಯಾಕೆ ಹರಾಮಿ ಕೆಲಸ ಐತಂದ್ರ ನಮ್ಮ ಭಾರತ ದೇಶದ ಮುಸಲ್ಮಾನ ಪ್ರಜೆಗಳು ಒಂದೇ ನಂಬರ್. ಯಾಕಂದ್ರ ಯಾರ ಜೊತೆನ ಜಗಳ ಇಲ್ಲ, ಯಾರ ಜೊತೆ ತಂಟೆ ಇಲ್ಲ, ಏನೇ ಇಲ್ಲ. ಇದು ನಮ್ಮ ಭಾರತ ದೇಶದ ಅಲ್ಲ, ಬೇರೆ ದೇಶದವ್ರು ಯಾರು ಇಲ್ಲ ಇಲ್ಲಿ. ನಮ್ಮ ಭಾರತ ದೇಶ ನಮ್ಮ ಎಲ್ಲ ಅಲ್ಪಸಂಖ್ಯಾತರು, ಹಿಂದೂಗಳು, ಪಾರ್ಸಿಗಳು, ಜೈನರು ಎಲ್ಲ ನಮ್ಮ ರಕ್ತಗಳು ತೆಗೆದ್ರೆ ಒಂದೇ ರಕ್ತ ಐತಿದ್ರು. ಯಾವ್ದ್ರ ರಕ್ತ ಬೇರೆ ಇದ್ರೆ ಕೇಂದ್ರ ಸರ್ಕಾರದವರು ಬಂದು ಡಿ ಎನ್ ಎ ಟೆಸ್ಟ್ ಮಾಡ್ಬೋದು. ನನ್ನ ಈ ವಿಚಾರಕ್ಕೆ ಬಂದ್ರೆ ಕೇಂದ್ರ ಸರ್ಕಾರದವ್ರಿಗೆ ಏನು ಚಡಿಯೇಟನ್ನು ಕೊಡ್ಬೇಕಾಗತ್ತ ಮುಂದಿನ ದಿನಮಾನಗಳಲ್ಲಿ. ನಾವು ಸದಾ ಸಿದ್ಧ ಇದೀವಿ. ಇವತ್ತು ನಿಮಗೆ ಹೇಳ್ತಾ ಇದೀವಿ, ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಮ್ಮ ಏನಾದ್ರೂ ನಮ್ಮ ತೆಪ್ಪಗಳೇ ಇದ್ರೆ ನಾ ಇವತ್ತ ನಮಗೆ ಎಷ್ಟು ಮಿಲಿ ರಕ್ತವನ್ನ ಕೇಳ್ತಿರಲ್ಲ ಅಷ್ಟು ಮಿಲಿ ರಕ್ತವನ್ನ ನಮ್ಮ ರಕ್ತದಿಂದ ನಿಮಗೆ ಕೊಡಲಿಕ್ಕೆ ತಯಾರಿದೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಮ್ಮ ಏನು ನಮ್ಮ ವಕ್ಫ ಮಂಡಳಿ ಆಸ್ತಿ ಐತಿ, ಆ ಆಸ್ತಿಯನ್ನ ಏನಾರ ಮುಟ್ಲಿಕ್ಕೆ ಬಂದ್ರ ನಾವು ಮುಂದಿನ ಹೋರಾಟವನ್ನ ಚಡಿ ಏಟಿನಿಂದ ಹೋರಾಟವನ್ನು ತಿಳಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ورحمة الله وبركاته. الحمد لله وكفى وسلام على عباده الذين اصطفى. दोस्तों, बुजुर्गों, आज हम शहर रामदुर्ग की सरजमी पर एक बड़े मकसद के लिए यहाँ तहसीलदार ऑफिस के सामने खड़े हुए हैं। हुकूमत हिंद तक अपनी आवाज़ पहुँचाने के लिए ये अजीम एहतजाजी जुलूस निकाला गया, ये बड़े पैमाने पर प्रोटेस्ट किया गया। और ये एहतजाज करने वाले सिर्फ मुस्लिम समाज के लोग नहीं, मुख्तलिफ समाज, मुख्तलिफ धर्म, मुख्तलिफ मजहब, मुख्तलिफ तंजीम के लोग मिलकर सबों ने बड़े पैमाने पर अंजुमन इस्लाम कमेटी बैनर तले ये अजीम जुलूस निकाला। इसकी वजह क्या, आप जरा समाअत करें। दोस्तों, हमारा ये मुल्क, मुल्क हिंदुस्तान दुनिया का सबसे बड़ा जमहूरी मुल्क है। हमारे मुल्क की एक अजीम शान और पहचान ये है कि हमारे मुल्क में मुख्तलिफ रंगो नस्ल, मुख्तलिफ जात पात के लोग बड़ी तादाद में रहते हैं और बड़े अमन शांति के साथ जिंदगी की सांसें लेते हैं। लेकिन अफसोस, माजी करीब में हमारे मुल्क को बुरी नजर लग चुकी है और उसी का ये नतीजा है कि सिर्फ मुस्लिम समाज के लोग ही परेशान नहीं, दिगर और मजाहिब, दिगर और समाज के लोग भी किसी ना किसी एतबार से परेशान हैं और सभी लोग दुख महसूस कर रहे हैं कि हमारे मुल्क में ये क्या हो रहा है। इसकी जमहूरियत को खत्म करने की नापाक साजिश रची जा रही है और बड़ी मेहनतों के साथ डॉक्टर अंबेडकर साहब ने बड़ी ही जिद्दोजहद के साथ मुख्तलिफ मज़ाहिब के नुमाइंदों को साथ लेकर एक अटूट, मुस्तहकम, मजबूत कानून तरतीब दिया था। उस कानून की धज्जियां उड़ाई जा रही हैं और सिरे से उस कानून को खत्म करने की नापाक कोशिश की जा रही है। आज साजिश करने वाले की साजिश को समझने की जरूरत है। ये एक वक्फ का मसला नहीं है। ऐसे नित नए मसाइल, ऐसे दर्जनों बलाएं, ऐसी मुख्तलिफ मुसीबतें माजी करीब में हुई और मुस्तकबिल में फिर हमारे सरों पर मंडलाने वाली हैं। हर अक्लमंद आदमी जानता है कि जब बस्ती में आग लगती है तो लपेट में सारे घर आ जाते हैं। आग किसी की अपनी नहीं होती। आंधी जब चलती है सारे आशियाने जद में आते हैं। कभी कोई आशियाना, कभी।
ಇವತ್ತು ಮತ್ತೊಮ್ಮೆ ನಮಸ್ಕಾರ ಹೇಳುತ್ತಾ, ಇವತ್ತಿನ ದಿವಸ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾನೂನನ್ನ ವಾಪಸ್ ಪಡಿಬೇಕಂತ ಕೇಳಿಕೊಂಡು ನಾವು ಇಲ್ಲಿ ಎಲ್ಲ ಸಮಾಜದ ಗುರು ಹಿರಿಯರು ಹಾಗೂ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರು ಬಾಂಧವರೆಲ್ಲರೂ ಸೇರಿ ನಾವು ಇವತ್ತ ಹಳ್ಳಯ್ಯ ಸಮಾಜದಿಂದ ಈ ಪ್ರತಿಭಟನೆಯನ್ನ ಪ್ರಾರಂಭವನ್ನ ಮಾಡಿ ಮಿನಿ ವಿಧಾನಸೌಧವರೆಗೂ ಬಂದಿದ್ದೀವಿ. ಇಲ್ಲಿ ಎಲ್ಲರೂ ತಮ್ಮದೇ ಆದಂತಹ ಶೈಲಿಯಲ್ಲಿ ಸಂವಿಧಾನಿಕ ಪದಗಳನ್ನು ಬಳಸಿ ವಕ್ಫ್ ತಿದ್ದುಪಡಿ ಕಾನೂನವನ್ನ ವಿರೋಧಿಸ್ತಾ ಇದ್ದೀವಿ. ನಾವು ಮೋದಿಜಿಯವರೇ ನಿಮ್ಗೆ ಇಷ್ಟೇ ಹೇಳ ಬಯಸ್ತೀವಿ, ಹನ್ನೊಂದು ವರ್ಷ ಆಯ್ತು ನೀವು ಅಧಿಕಾರದಲ್ಲಿ ಬಂದು, ಜನಪರ ಕಾನೂನವನ್ನ ತಗೊಂಡ್ಬಂದ್ರೆ ನಾವು ಕೂಡ ನಿಮ್ಮನ್ನ ಬೆಂಬಲಿಸ್ತೀವಿ. ಏನ್ ಮಾಡಾಕತ್ತೀರಿ ಅಂತಂದ್ರೆ ನೀವು ಇವತ್ತು ಬರೀ ಅಲ್ಪಸಂಖ್ಯಾತರನ್ನ ಬೀದಿ ಮೇಲೆ ನಿಲ್ಸಿಲ್ಲ, ರೈತರನ್ನ ಬೀದಿ ಮೇಲೆ ನಿಲ್ಸಿದಿರಿ, ದೀನ ದಲಿತರನ್ನ ಬೀದಿ ಮೇಲೆ ನಿಲ್ಸಿದಿರಿ, ಪೊಲೀಸ್ ಇಲಾಖೆಯವರನ್ನ ಸಾಕಷ್ಟು ತೊಂದರೆಗಳನ್ನ ಕೊಟ್ಟು ಅವ್ರಿಗೂ ಕೂಡ ರಸ್ತೆ ಮೇಲೆ ಬರ್ತಕ್ಕಂಥ ಕೆಲಸವನ್ನ ಮಾಡಿದಿರಿ. ಸೈನ್ಯದಲ್ಲಿ ಭರ್ತಿಗಳನ್ನ ನಿಲ್ಲಿಸಿ ಅವರು ಹೋರಾಟ ಮಾಡುವಂತ ಸ್ಥಿತಿಯೆಲ್ಲ ತೊಗೊಂಬಂದು ನಿಲ್ಸಿದಿರಿ. ನಿಮಗೆ ಜನ ಪ್ರಶ್ನೆ ಮಾಡಬೇಕಾಗೈತಿ, ನೀವು ಯಾಕೆ ಈ ಕಾನೂನುಗಳನ್ನ ನೀವು ಜಾರಿ ಮಾಡಕತ್ತೀರ ಅಂತಂದ್ರ ನಿಮ್ಮ ಅಭಿವೃದ್ಧಿ ಶೂನ್ಯ ಐತಿ. ನೀವು ಚುನಾವಣೆಗಿಂತ ಮುಂಚೆ ಭಾರತ ದೇಶದ ಜನರಿಗೆ, ನೀವು ರೈತರಿಗೆ ನಿಮ್ಮ ರೈತರ ಲಾಭ ದುಗ್ನ ಮಾಡ್ತೀವಿ ಅಂತ ಹೇಳಿದ್ರಿ. ನಿರುದ್ಯೋಗ ವರ್ಷಕ್ಕೆ
ಸಂವಿಧಾನದ ಮೇಲೆ ರಚನೆಯಾದಂತ ನಮ್ಮನ್ನು ಆಳುವ ಸರ್ಕಾರಕ್ಕೆ ಅಣ್ಣ ಬಸವಣ್ಣನವರ ಒಂದು ವಚನದಿಂದ ಯಾವ ರೀತಿ ಸಂವಿಧಾನ ಈ ವಚನಕ್ಕೆ
ಸ್ವಲ್ಪ ಗಾಡಿ.
ಅವರ ವಚನಗಳೊಂದಿಗೆ ಸಂವಿಧಾನ ಅಂದ್ರೆ ಏನು, ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ದಾರೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರುಂಬಡೆ, ಬೇಲಿ ಕೇಯ ಮೇಲ್ಡೆ, ನಾರಿ ಮನೆಯಲ್ಲಿ ಕಳುವಡೆ, ತಾಯಿಯೇ ಎದೆ ಹಾಲು ವಿಷವಾಗಿ ನಂಜಾಗಿದೆ ಸಾವಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ ಎನ್ನುವಂತ ಒಂದು ವಚನ ಇವತ್ತಿನ ನಮ್ಮನ್ನು ಆಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಇದು ಅನ್ವಯವಾಗುತ್ತದೆ. ಯಾಕಂತಂದ್ರೆ ಸಂವಿಧಾನದ ಅಡಿಯಲ್ಲಿ ಅವರು ನಮ್ಮನ್ನು ಆಳುವಂತ ಕೇಂದ್ರ ಸರ್ಕಾರದ ಮಹಾ ಮಹಾ ನಾಯಕರೆಲ್ಲ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ಏನಂತ? ಸಂವಿಧಾನದ ಪರಿಚ್ಛೇದದಲ್ಲಿ ಅಥವಾ ಅವರು ಹಾಕಿಕೊಟ್ಟಂತ ನಮ್ಮದೇ ಆದಂತ ನಿರ್ಬಂಧನೆಗಳನ್ನ ನಾವು ಚಾಚು ತಪ್ಪದೆ ಧರ್ಮ, ಜಾತಿ, ಕುಲ, ಗೋತ್ರ, ಪುರುಷ, ಮಹಿಳೆ ಎಂಬುದೇ ಎಲ್ಲರಿಗೂ ಸಮಾನವಾಗಿ ನಾವು ಈ ಅಧಿಕಾರವನ್ನ ಚಲಾಯಿಸ್ತೀವಿ ಅಂತ ಹೇಳಿ ಅಧಿಕಾರ ತಗೊಂಡಂತ ಈ ಸರ್ಕಾರಕ್ಕೆ ಇವತ್ತ ಬಸವಣ್ಣನವರ ವಚನಗಳನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂತಂದ್ರೆ ಈಗಾಗಲೇ ಸುಮಾರು ಹನ್ನೊಂದು ವರ್ಷಗಳ ಕಾಲ ಈ ಕೇಂದ್ರ ಸರ್ಕಾರ ನಮ್ಮನ್ನ ಆಳ್ತಾ ಇದೆ. ಈ ಕೇಂದ್ರ ಸರ್ಕಾರದ ಹಿಡನ್ ಅಜೆಂಡಾ, ಗುಪ್ತ ಕಾರ್ಯಸೂಚಿ ಅಂತೇಳಿ ಏನಿದಾವ, ಆ ಗುಪ್ತ ಕಾರ್ಯಸೂಚಿಯಿಂದ ಹೊರಗೆ ಬರಬೇಕಾಗಿದೆ. ಬಸವಣ್ಣವರು ಏನ್ ಹೇಳ್ತಾರ? ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ, ಅಂದ್ರ ಮನಿ ಒಳಗ ಒಲೆ ಇರ್ತೈತಿ, ಆ ಒಲಿ ಒಳಗ ಬೆಂಕಿ ಉರಿತಾ ಇದ್ರೆ ನಾವೆಲ್ಲಾರು ಶಾಂತವಾಗಿರ್ತೀವಿ ಮತ್ತು ಊಟನೂ ಸಿಗ್ತೈತಿ ನಮ್ಗೆ. ಅದ ನಮ್ಮ ಮನಿ ತುಂಬಾ ಬೆಂಕಿ ಆದಾಗ ಹೆಂಗ ನಾವು ಬದುಕಾಕ್ ಸಾಧ್ಯ ಐತಿ? ಅದಕ್ಕೆ ಸಂವಿಧಾನ ನಮಗ ಒಲೆಯಲ್ಲಿನ ಬೆಂಕಿ ಆಗ್ಬೇಕೇ ವಿನಃ ಇಡೀ ಜಗತ್ತಿಗೆ ಹಚ್ಚುವಂತ ಬೆಂಕಿ ಆಗ್ಬಾರ್ದು. ಈ ನಿರ್ಧಾರವನ್ನ ಈ ನಮ್ಮನ್ನಾಳುವ ಜನರು ಏನದಾರಲ್ಲ, ಈಗಾಗಲೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಟಾರ್ಗೆಟ್ ಇವತ್ತ ಅಲ್ಪಸಂಖ್ಯಾತರ ಮೇಲೆ ನಾನು ನಿಷ್ಠೂರವಾಗಿ ಖಂಡನೆಯನ್ನು ಮಾಡ್ತೀನಿ. ಯಾಕಂತಂದ್ರೆ ಒಂದೇ ಎರಡು ಮೂರು ಅಲ್ಲ, ಸಾಕಷ್ಟು ಉದಾಹರಣೆಗಳನ್ನು. ಏನ್ ಅಲ್ಪಸಂಖ್ಯಾತರಂದ್ರ ಬರೇ ಮುಸಲ್ಮಾನರಲ್ಲ, ಆದ್ರೆ ಟಾರ್ಗೆಟ್ ಮಾತ್ರ ಮುಸಲ್ಮಾನರು. ಯಾಕಂದ್ರೆ ಅಲ್ಪಸಂಖ್ಯಾತರಂದ್ರೆ ಜೈನರು, ಪಾರ್ಸಿ, ಬುದ್ಧ, ಸಿಖ, ಹಿಂದೂ, ಬಸವ ಧರ್ಮ, ಈ ರೀತಿ ನಾನಾ ಧರ್ಮಗಳ ಇಲ್ಲಿ ಭಾರತ ದೇಶನೇ ಇರುವುದು ಹಂಗ ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂತ ಈ ದೇಶದ ಪರಿಕಲ್ಪನೆಗೆ ಇವತ್ತ ನಮ್ಮನ್ನಾಳುವ ಜನ ಏನಿದೆ, ಅಧಿಕಾರದಲ್ಲಿ ಇರುವಂತ ಗೋಸುಂಬೆ ರಾಜಕಾರಣಿಗಳಿದೆ ಏನಿದೆ, ಇವತ್ತ ಬೆಂಕಿಯನ್ನ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಬಂಧುಗಳೇ, ಇವತ್ತಿನ ಅಲ್ಪಸಂಖ್ಯಾತರು ಇವತ್ತು ಈ ಒಂದು ಹೋರಾಟ ನೋಡಿ ನನಗೆ ಬಹಳ ಖುಷಿಯಾಗಿದೆ. ಇಲ್ಲಿ ತಿರಂಗ ಮುಖ್ಯ ಅಲ್ಲ, ಭಾರತ ದೇಶದ ಧ್ವಜ ಧ್ವಜದ ಮುಂದೆ ಯಾವ ಧ್ವಜನೂ ದೊಡ್ಡದಲ್ಲ ಅನ್ನೋದನ್ನ ಇವತ್ತು ನೀವೆಲ್ಲರೂ ಸಾಬೀತುಪಡಿಸಿದ್ದೀರಿ. ಯಾಕಂತಂದ್ರೆ ನಾವೆಲ್ಲ ಏನಾಗ್ತಿದೆ ಅಂದ್ರೆ ಆವೇಶದಲ್ಲಿನೋ ಹುಚ್ಚು ಕಲ್ಪನೆಯಿಂದನೋ ನಮ್ಮ ಧರ್ಮದ ಒಂದು ಧ್ವಜ ತಂದ್ರ ಅದಕ್ಕೆ ವಿರುದ್ಧವಾಗಿ ಇನ್ನೊಂದು ಧ್ವಜ ಹುಟ್ಟಿ ನಮಗ ನಿಮ್ಗ ಬೆಂಕಿ ಹಚ್ಚುವಂತ ಪ್ರಮೇಯ ಚಾಲು ಆಗಿದೆ. ಇದರಿಂದ ನೀವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ಯಾಕಂತಂದ್ರೆ ಎಷ್ಟೋ ಜನ ಈಗಾಗಲೇ ನಮಗಾದ್ರೂ ಅಂದಾರೀಗ ನಮ್ ಕಿವಿ ಬಿದ್ದಾವು, ಏನಪ್ಪಾ ಇವ್ರು ಮುಸಲ್ಮಾನರಿಗೆ ಹುಟ್ಟ್ಯಾರಣ ಅಂತ ಹೇಳಿ. ಮುಸಲ್ಮಾನರ ಕಾರ್ಯಕ್ರಮದಲ್ಲಿ ಇವ್ರೇನ್ ಬಹಳ ಮಾತಾಡ್ತಾರಲ್ಲ ಅಂತ. ನಾವು ಮುಸಲ್ಮಾನ್ ಮುಸಲ್ಮಾನರ ಪರವಾಗಿ ಅಲ್ಲ, ಮಾನವೀಯತೆಯ ಪರವಾಗಿ ನಾವು ಮಾತಾಡ್ತಾ ಇರೋದು. ಇದ್ರ ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಮುಸಲ್ಮಾನರ ಇರ್ಲಿ, ಹಿಂದೂನ ಇರ್ಲಿ, ಯಾರೇ ದೇಶ ವಿರೋಧಿ ಕಾನೂನನ್ನ ಕೈಗೆತ್ಕೊಂಡಿದ್ರೆ ಅಂತವ್ರು ನಾವು.